ಹಾಯ್ ಎಲ್ರಿಗೂ ನಮಸ್ಕಾರ, welcome to New World. ಇವತ್ತಿನ ವಿಡಿಯೋದಲ್ಲಿ ನಾನು ಆಲ್ಫಾಬೆಟ್ಸನ್ನು ಈಸಿಯಾಗಿ ಬರೆಯಲು ಕಲಿಯುವುದು ಹೇಗೆ ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ಲೈನ್ಸನ್ನು ಹೇಳ್ತೀನಿ. ಇದೇ ಲೈನ್ಸನ್ನು ನೀವು ಯೂಸ್ ಮಾಡಿಕೊಂಡು ಆಲ್ಫಾಬೆಟ್ಸನ್ನು ಈಸಿಯಾಗಿ ಬರೆಯಲು ಕಲಿಬಹುದು. ಇವತ್ತಿನ ವಿಡಿಯೋದಲ್ಲಿ ನಾನು ಕೇವಲ ಲೈನ್ಸನ್ನು ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದೇ lines ಮುಖಾಂತರ ಕ್ಯಾಪಿಟಲ್ ಲೆಟರ್ಸನ್ನು ಹೇಗೆ ಈಸಿಯಾಗಿ ಬರೆಯಲು ಕಲಿಬಹುದು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಬೇರೆಯವರಿಗೂ ಶೇರ್ ಮಾಡಿ. ಓಕೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸ್ಟ್ಯಾಂಡಿಂಗ್ ಲೈನ್. ಸ್ಟ್ಯಾಂಡಿಂಗ್ ಲೈನ್ ಅಂದರೆ, ಸ್ಟ್ಯಾಂಡಿಂಗ್ ಲೈನ್ ಅಂತ ಹೇಳಿದರೆ ಒಂದು ನೇರ ಗೆರೆಯನ್ನು ಹಾಕಬೇಕು. ಈ ರೀತಿಯಾಗಿ ನೇರ ಗೆರೆಯನ್ನು ಹಾಕಿದರೆ, ನೇರ ಲೈನನ್ನು ಹಾಕಿದರೆ ಅದು ಸ್ಟ್ಯಾಂಡಿಂಗ್ ಲೈನ್. ನೀವು ಮಕ್ಕಳಿಗೆ ಕಾಪಿ ಬುಕ್ಕಲ್ಲಿ ಈ ರೀತಿಯಾಗಿ ಚುಕ್ಕೆ ಮುಖಾಂತರ ಮೊದಲಿಗೆ ಲೈನ್ಸನ್ನು ಹೇಳಿಕೊಡಿ.
ನೋಟ್ಬುಕ್ಕಲ್ಲಿ
ಒಂದು ಪೇಜ್ ಪೂರ್ತಿಯಾಗಿ ಈ ರೀತಿ ಚುಕ್ಕಿ ಮುಖಾಂತರ ಅವರು ಬರೀಲಿಕ್ಕೆ ಕಲಿಬೇಕು. ಆ ರೀತಿಯಾಗಿ ನೀವು ಮೊದಲು ಲೈನ್ಸನ್ನು ಹೇಳಿಕೊಡಿ, ಆಮೇಲೆ ಅವರು ಈಸಿಯಾಗಿ ಆಲ್ಫಾಬೆಟ್ಸನ್ನು ಕಲಿತಾರೆ. Okay, standing line. Next sleeping line. Standing line, next sleeping line. Sleeping line ಅಂತ ಹೇಳಿದರೆ ಈ ರೀತಿಯಾಗಿ ಅಡ್ಡದಾಗಿ ಒಂದು ಗೆರೆಯನ್ನು ಹಾಕಿದರೆ, ಅಡ್ಡದಾಗಿ ಒಂದು ಲೈನನ್ನು ಹಾಕಿದರೆ ಅದು ಸ್ಲೀಪಿಂಗ್ ಲೈನ್. ಈ ರೀತಿಯಾಗಿ ಚುಕ್ಕೆಯನ್ನು ಹಾಕಿ ನೀವು ಮಕ್ಕಳಿಗೆ ಸ್ಲೀಪಿಂಗ್ ಲೈನನ್ನು ಹೇಳಿಕೊಡ್ಬಹುದು. Next slanting line. Slanting ಲೈನಲ್ಲಿ ಎರಡಿದೆ, ಒಂದು right slanting line, next left slanting line. Right slanting line, next left slanting line. Okay, ಇವಾಗ ರೈಟ್ ಸ್ಲ್ಯಾಂಟಿಂಗ್ ಲೈನ್ ಹೇಗೆ ಅಂತ ನೋಡೋಣ. ಬಲಗಡೆಯಿಂದ ಲೈನನ್ನು ನಾವು ಸ್ಟಾರ್ಟ್ ಮಾಡಿದರೆ ಬಲಗಡೆಯಿಂದ ಎಡಗಡೆ ಹೋಗಬೇಕು. ಈ ರೀತಿಯಾಗಿ ಕ್ರಾಸ್ ಆಗಿ ಬಂದು ಬಲಗಡೆಯಿಂದ ಸ್ಟಾರ್ಟ್ ಆದರೆ ಅದು right slanting line. Right slanting line ಬಲಗಡೆಯಿಂದ start ಆಗಿ ಎಡಗಡೆಗೆ ಹೋಗಬೇಕು, right slanting line. Next left slanting line. Right slanting line ಬಲಗಡೆಯಿಂದ start ಆಗುತ್ತೆ, ಹಾಗೆ ಲೆಫ್ಟ್ ಸ್ಲ್ಯಾಂಟಿಂಗ್ ಲೈನ್ ಎಡಗಡೆಯಿಂದ ಸ್ಟಾರ್ಟ್ ಆಗುತ್ತೆ. ಈ ರೀತಿಯಾಗಿ ಚುಕ್ಕೆ ಮುಖಾಂತರ ಮಕ್ಕಳಿಗೆ ಮೊದಲು ಹೇಳಿಕೊಡಿ. ಚುಕ್ಕೆ ಮುಖಾಂತರ lines ಲೆಫ್ಟ್ ಸ್ಲ್ಯಾಂಟಿಂಗ್ ಲೈನ್ ಈ ರೀತಿಯಾಗಿ ಹಾಕಬೇಕು. ಓಕೆ, ಇವಾಗ ಕರ್ವ್ಸ್ ಅಥವಾ half circle. Half circle slanting ಲೈನಲ್ಲಿ ರೈಟ್ ಮತ್ತು ಲೆಫ್ಟ್ ಅಂತ ಎರಡಿದೆ ಅಲ್ವಾ, ಹಾಗೆ ಹಾಫ್ ಸರ್ಕಲಲ್ಲೂ ಸಹಿತ right half circle, left half circle, up half circle, ಹಾಗೆ ಡೌನ್ ಹಾಫ್ ಸರ್ಕಲ್ ಅಂತ ನಾಲ್ಕು ವಿಧಗಳಿವೆ.
ರೈಟ್ ಹಾಫ್ ಸರ್ಕಲ್ ಅಥವಾ ರೈಟ್ ಕರ್ವ್ಸ್. ಓಕೆ, ಇವಾಗ ರೈಟ್ ಹಾಫ್ ಸರ್ಕಲ್ ಅಥವಾ ರೈಟ್ ಕರ್ವ್ಸನ್ನು ಹೇಗೆ ಹಾಕುವುದು ಅಂತ ಹೇಳಿದರೆ, ಇದು ಸಹಿತ ಬಲಗಡೆಯಿಂದ ಸ್ಟಾರ್ಟ್ ಆಗಬೇಕು. ಈ ರೀತಿಯಾಗಿ ನೀವು ಚುಕ್ಕಿ ಮುಖಾಂತರ ರೈಟ್ ಕರ್ವ್ಸನ್ನು ಹೇಳಿಕೊಡ್ಬೋದು. ಅಂದರೆ ಇಲ್ಲಿ ನೀವು 4 ಚುಕ್ಕಿಯ ಮುಖಾಂತರನೂ ಹೇಳ್ಬೋದು, ಅಥವಾ ಮೇಲೆ ಕೆಳಗೆ 2 ಚುಕ್ಕಿಯನ್ನು ಹಾಕಿ ಸಹಿತ ಹೇಳಿಕೊಡ್ಬೋದು. ನಿಮ್ಗೆ ಯಾವುದು ಈಸಿ ಆಗುತ್ತೆ ಆ ರೀತಿಯಾಗಿ ಹೇಳಿಕೊಡಿ ಮಕ್ಕಳಿಗೆ. ರೈಟ್ ಕರ್ವ್ಸ್ ಅಥವಾ right half circle. Next left half circle ಅಥವಾ ಲೆಫ್ಟ್ ಕರ್ವ್ಸ್. ಇದು ರೈಟ್ ಕರ್ವ್ಸ್ ಬಲಗಡೆಯಿಂದ ಸ್ಟಾರ್ಟ್ ಆದರೆ ಲೆಫ್ಟ್ ಕರ್ವ್ಸ್ ಎಡಗಡೆಯಿಂದ ಸ್ಟಾರ್ಟ್ ಆಗುತ್ತೆ. ಈ ರೀತಿಯಾಗಿ ಚುಕ್ಕಿ ಮುಖಾಂತರ ಹೇಳಿಕೊಡ್ಬೇಕು ಲೆಫ್ಟ್ ಕರ್ವ್ಸ್ ಅಥವಾ ಲೆಫ್ಟ್ ಹಾಫ್ ಸರ್ಕಲ್. ಓಕೆ, ಇವಾಗ ಅಪ್ ಹಾಫ್ ಸರ್ಕಲ್ ಅಥವಾ up curves. Right curves, left curves, up curves ಅಥವಾ ಅಪ್ ಹಾಫ್ ಸರ್ಕಲ್. ಅಂದರೆ ರೈಟ್ ಕರ್ವ್ಸ್ ಬಲಗಡೆಯಿಂದ ಸ್ಟಾರ್ಟ್ ಆಗುತ್ತೆ, ಲೆಫ್ಟ್ ಕರ್ವ್ಸ್ ಎಡಗಡೆಯಿಂದ ಸ್ಟಾರ್ಟ್ ಆಗುತ್ತೆ, ಹಾಗೆ ಅಪ್ ಕರ್ವ್ಸ್ ಕೆಳಗಡೆಯಿಂದ ಮೇಲ್ಗಡೆ ಹೋಗುತ್ತೆ. ಈ ರೀತಿಯಾಗಿ ಕರ್ವ್ಸ್ ಹಾಕಿದರೆ ಅದು ಅಪ್ ಕರ್ವ್ಸ್. ಓಕೆ, ಇವಾಗ ಡೌನ್ ಹಾಫ್ ಸರ್ಕಲ್ ಅಥವಾ down curves. Down curves, down curves ಅಂತ ಹೇಳಿದರೆ ಕೆಳಗಡೆಯಿಂದ ಮತ್ತೆ ಮೇಲೆ ಹೋಗಿ ಕೆಳಗಡೆ ಬರುವುದು. ಈ ರೀತಿಯಾಗಿ ಕರ್ವ್ ಇದ್ದರೆ ಅದು ಡೌನ್ ಕರ್ವ್ಸ್. ಓಕೆ, ಇವಾಗ ಫುಲ್ ಸರ್ಕಲ್ ಅಥವಾ ಸರ್ಕಲ್. ಈ ರೀತಿಯಾಗಿ ಪೂರ್ತಿಯಾಗಿ ಒಂದು ಸರ್ಕಲನ್ನು ಹಾಕಿದರೆ ನಾವು ಅದನ್ನು ಫುಲ್ ಸರ್ಕಲ್ ಅಂತ ಹೇಳ್ತೀವಿ. ಈ ಸರ್ಕಲ್ಲು ಸಹಿತ ನಮಗೆ alphabets ಬರೀಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಓಕೆ, ನಾಳಿನ ವಿಡಿಯೋದಲ್ಲಿ ಇದೇ ಇಷ್ಟು ಲೈನ್ಸನ್ನು ಯೂಸ್ ಮಾಡಿಕೊಂಡು ಈಸಿಯಾಗಿ ಕ್ಯಾಪಿಟಲ್ ಲೆಟರ್ಸನ್ನು ಹೇಗೆ ಕಲಿಯುವುದು ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಧನ್ಯವಾದಗಳು.